ವಾರ ನಕ್ಷತ್ರ ಯೋಗ ತಿಥಿ ಕರಣ ಪಂಚಾಂಗ ನಾವು ಏನು ನೋಡಿದ್ದಿಲ್ಲ ದಿನದ ಅರುವತ್ತುಗಳಿಗೆ ಲೆಕ್ಕಾಚಾರ ವಿಷ ಮತ್ತು ಅಮೃತ ಸಮ್ಮಿಶ್ರವಾಗಿ ಇರ್ತದಂತೆ ವಿಷಗಳಿಗೆ ಯಾವಾಗ ಅಮೃತಗಳಿಗೆ ಯಾವಾಗ ಎನ್ನುವ ಆ ಪ್ರಭೇದವನ್ನು ವಿಭಾಗ ಮಾಡುವಂತಹ ವಿವೇಕ ನಮ್ಮದಿರದ ಕಾರಣ ಸಿದ್ಧತೆ ಮಾಡಿದ್ದೇವೆ ಆ ನಿಟ್ಟಿನಲ್ಲಿ ಕಾರ್ಯದೋಷ ಕರ್ಮದೋಷ ಅಚಾತುರ್ಯವಾಗಿ ಅಪರಾಧ ಪ್ರಮಾದ ಎಲ್ಲವೂ ನಮ್ಮಿಂದ ಆಗಿರಬಹುದು ಅಪರಾಧ ಪ್ರಮಾದವನ್ನು ಮನ್ನಿಸಬೇಕು ವಿಷಯಗಳಿಗೆ ಗರುಡನ ಗರುಡನಗೂಡಿಗೆ ಸೇರಿಸಿ ಅಮೃತಗಳಿಗೆ ಮಹಾಸಿದ್ಧಿಯೋಗವನ್ನು ನಮಗೆ ಒದಗಿಸಿಕೊಡಬೇಕು ದೇವರೇ ಹಿರಿಕರು ಮಾಡಿದ ಕಾಲು ಭಾಗದಲ್ಲಿ ಸೀಲು ಭಾಗ ಮಾಡ ಕಷ್ಟ ನಮಗೆ ಗೊತ್ತಿದ್ದ ರೀತಿಯಲ್ಲಿ ಇಂದಿನ ಕಾಲಸ್ಥಿತಿ ಮನಸ್ಥಿತಿ ಪರಿಸ್ಥಿತಿ ಎಣಿಸಿ ಯೋಗ್ಯವಾದ ರೀತಿಯಲ್ಲಿ ನಮ್ಮ ಮಾಡಲಿಕ್ಕೆ ಅಸಾಧ್ಯ ಸಾಧ್ಯವಾದ ರೀತಿಯಲ್ಲಿ ಮಾಡಿದ್ದೇವೆ ಮಾಡಿದ ವಿಧಿವಿಧಾನದಲ್ಲಿ ವ್ಯತ್ಯಾಸ ತುಂಬಾ ಇರಬಹುದು ಚಪ್ರ ಹಾಸಿದ ಮಡಿ ಇಟ್ಟ ಸುತ್ತಿ ಕಲಶ ಒಡದಕಾಯಿ ಕೊಡದ ಬೊಂಡ ಕಡಿದುಕೊನೆ ಹಣ್ಣು ಮಾಡಿದ ಪಾನಕ ಪನಿವಾರ ಅಲಂಕಾರ ಹಚ್ಚಿದ ನಂದಾದೀಪ ಮಾಡಿದ ಮಹಾಮಂಗಳಾರ್ಚನೆಯಲ್ಲಿ ರೋಪದೋಷ ಇರಬಹುದು ಭಗವಂತ ಮಕ್ಕಳೋಪಾಗಿರುವ ನಮ್ಮಿಂದಾದಂತಹ ಅಪರಾಧ ಪ್ರಮಾದಗಳು ಏನಿದ್ರೂ ಕೂಡ ಅದನ್ನು ಮನ್ನಿಸಿ ಹಂಸಕ್ಷ ನ್ಯಾಯದಂತೆ ಶಾಂತಚಿತ್ತರಾಗಿ ಭಕ್ತಿಯಲ್ಲಿ ಕೊಟ್ಟ ಭಾವುತೀರ್ಥವನ್ನು ಪಂಚಾಮೃತ ಎಂದು ಪರಿಗಣಿಸಿ ಹೊನ್ನಿನಗಿರಿಗೆ ಸೆಳಕೊಂಡು ಅಷ್ಟ ದಿಕ್ಕಿನಿಂದ ಬರತಕ್ಕಂಥ ಕಷ್ಟ ನಷ್ಟ ದುಃಖ ದುಮ್ಮಾನ ವಿಘ್ನ ವಿಡ್ರೂರಾದಿಗಳನ್ನು ದೂರೀಕರಿಸಿ ಕುಟುಂಬದ ಪಡಿಸುಳಿಗಳು ಒಂದೇ ಮನೆಯಲ್ಲಿ ಕಷ್ಟ ಕಾಲಸ್ಥಿತಿ ಪರಿಸ್ಥಿತಿ ಅನುಗುಣವಾಗಿ ತುತ್ತಿನ ಚೀಲ ತುಂಬುವುದಕ್ಕಾಗಿ ಹತ್ತು ಕಡೆ ಹೋಗಿ ಬದುಕಬೇಕಾದ ಅನಿವಾರ್ಯ ಮನೆ ಬೇರೆ ಮಾಡಿಕೊಂಡವರು ಇರಬಹುದು ಮನಸ್ಸು ಬೇರಾಗದ ರೀತಿಯಲ್ಲಿ ಮನಸ್ಸನ್ನು ತಿದ್ದಿ ಇದು ಅವರಿರುವಂತಹ ಜಾಗದಲ್ಲಿ ಸದಾಕಾಲ ಅವರಿಗೆ ಆರ್ಥಿಕವಾಗಿ ಅನುಕೂಲ ಮಾನಸಿಕವಾಗಿ ನೆಮ್ಮದಿ ಶಾರೀರಿಕವಾದ ಶಕ್ತಿ ಬೌದ್ಧಿಕವಾಗಿ ಬೆಳವಣಿಗೆ ಕೊಟ್ಟು ಆ ಎಳೆ ಕಂದಮಗಳ ಚಿತ್ತ ಮನಸ್ಸು ಬಿತ್ತಿಯಲ್ಲಿ ನಮ್ಮ ಮನೆ ನಮ್ಮ ಬದುಕು ಹರಿದವರು ಪಡೆದವರು ಒಡ ಹುಟ್ಟಿದವರು ಒಡನಾಡಿದವರು ಎನ್ನುವ ಸಂಬಂಧದ ಇದ್ದು ಸದಾಕಾಲ ಸತ್ಕಾರ್ಯಗಳನ್ನು ಮಾಡುವ ಸದ್ಗುಣ ಸಾಮರ್ಥ್ಯ ಸಹನೆಯನ್ನ ಸಪ್ತಗಿರಿ ವಾಸ ನೀನು ಒದಗಿಸಿಕೊಡಬೇಕು ಭಕ್ತಿಪೂರ್ವಕವಾಗಿ ಇಂದೀಗ ದಾಸರು ಗ್ರಾಮದ ಗ್ರಾಮಸ್ಥರು ಮನೆಯ ಕುಲಕೋಟಿ ಕುಟುಂಬ ಒಂದಾಗಿ ಹುಲ್ಲಿನ ಮನೆ ಅಂಗಳದಲ್ಲಿ ನಿಂತು ಹನ್ನಿನ ಮನೆಯೊಡನೆ ಕುರಿತಾಗಿ ಪ್ರಾರ್ಥಿಸಿ ಸಲ್ಲಿಸಿ ಹಾಕುವಂತಹ ಕ್ಷೇತ್ರ ಕೇವಲ ನಮ್ಮ ಕಣ್ಮುಂದೆ ಕಾಣುವ ಈ ವೃಂದಾವನಕ್ಕಲ್ಲ ಹಾವಿನ ಹಸಿಗೆಲ್ಲಿ ಮಲಗಿ ಹೂವಿನ ಹೊದಿಕೆ ಹೊದ್ದ ಗೋವಿಂದ ರೇಗಿದಂತ ಸ್ವಾಮಿ ಶ್ರೀನಿವಾಸನ ಸ್ವರ್ಣ ಶಿಖರಕ್ಕೆ ಹೋಗಿ ಹಾಗೆ ಭಕ್ತಿಯಿಂದ ಮೂಡೈ ಮುಖ ಮಾಡಿ ಭಗವಂತನ ಅಕ್ಷಿ ಹಾಕಿ ಶ್ರೀರಾಮ ಗೋವಿಂದಾನಿ ಗೋವಿಂದೋ ಶೇಷಗಿರಿ ವಾಸನ ಪಾದಕ್ಕೆ ಗೋವಿಂದಾನಿ ಗೋವಿಂದೋ